ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು 4ನೇ ಅಧ್ಯಾಯ ವಚನ 29. ಅದ್ಭುತಕರವಾದ ವಾಕ್ಯ. ಪ್ರಭುವೇ, ಇಗೋ ಇವರು ನಮ್ಮನ್ನು ಬೆದರಿಸುತ್ತಿದ್ದಾರೆ. ನನ್ನೊಟ್ಟಿಗೆ ಸೇರಿ ಆ ವಾಕ್ಯವನ್ನು ಹೇಳೋಣ. ಪ್ರಭುವೇ, ಇಗೋ ಈ ಜನರು ನಮ್ಮನ್ನು ಬೆದರಿಸುತ್ತಿದ್ದಾರೆ. ನಿಮ್ಮ ಸಂದೇಶವನ್ನು ಧೈರ್ಯವಾಗಿ ಸಾರಲು ಶರಣರಾದ ನಮಗೆ ಸಹಾಯ ಮಾಡಿರಿ, ನಮಗೆ ನೆರವು ನೀಡಿರಿ. ಸ್ವಸ್ಥಪಡಿಸುವ ನಿಮ್ಮ ಅಮೃತ ಹಸ್ತವನ್ನು ಚಾಚಿರಿ. ನಿಮ್ಮ ಪರಮ ಪೂಜ್ಯ ದಾಸ ಯೇಸುವಿನ ನಾಮದಲ್ಲಿ ಅದ್ಭುತಗಳು, ಸೂಚಕ ಕಾರ್ಯಗಳು ಜರುಗುವಂತಾಗಲಿ. ಹೀಗೆ ಪ್ರಾರ್ಥನೆ ಮಾಡಿದಾಗ ಅವರು ನೆರೆದಿದ್ದ ಸ್ಥಳ ಕಂಪಿಸಿತು. ಅವರೆಲ್ಲರೂ ಪವಿತ್ರಾತ್ಮ ಭರಿತರಾದರು. ದೇವರ ಶುಭ ಸಂದೇಶವನ್ನು ಧೈರ್ಯವಾಗಿ ಸಾರತೊಡಗಿದರು. Praise the Lord. ಪ್ರಾರಂಭದಲ್ಲಿ ಏನ್ ನೋಡ್ತೇವೆ? ಭಯ. ಪ್ರಭುವೇ, ಅವರು ನಮ್ಮನ್ನು ಬೆದರಿಸುತ್ತಿದ್ದಾರೆ. ಇವತ್ತು ಅನೇಕ ಜನರು ಅಥವಾ ಅನೇಕ ಸಮಸ್ಯೆಗಳು ನಿಮ್ಮಲ್ಲಿ ಭಯಭೀತಿಯನ್ನು ಉಂಟು ಮಾಡುವಂತ ಪರಿಸ್ಥಿತಿಯಾಗಿರಬಹುದು. ಡಾಕ್ಟರ್ ಹೇಳಿದ ರಿಪೋರ್ಟ್ ಇರ್ಬೋದು, ಮಕ್ಕಳ ಜೀವನದ ಸ್ಥಿತಿಗತಿಗಳನ್ನು ನೋಡುವಾಗ ನಿಮ್ಮಲ್ಲಿ ಯಾರೊಟ್ಟಿಗೂ ಹೇಳಿಕೊಳ್ಳಲಾಗದಂತ ಭಯ ಉಂಟಾಗಬಹುದು. ನಮಗೆ ಯಾರಿಗೂ ಭಯ ಇಲ್ಲ ಅಂತ ಹೇಳ್ಬೇಡಿ. ನಾವು ಸಾಮಾನ್ಯ ಮನುಷ್ಯರು ಕೆಲವೊಮ್ಮೆ ಅಲ್ವಾ? ಈ ರಕ್ತ ಮಾಂಸವುಳ್ಳ ಶರೀರ, ಭಯ ಸಹಜ. ಯಾಕೆ? ಯೇಸುವೇ ಗೆತ್ಸೆಮನಿ ತೋಪಿನಲ್ಲಿ ಆ ಯಾತನೆಯನ್ನ ನೆನೆಸಿಕೊಂಡು ತತ್ತರಿಸಿ ಹೋದರು, ಹೌದಲ್ವಾ? ನನ್ನ ಮನಸ್ಸಿನ ವೇದನೆ ನನ್ನ ಪ್ರಾಣ ಹಿಂಡುವಷ್ಟು ತೀವ್ರವಾಗಿದೆ ಎಂದು ಯೇಸು ಹೇಳ್ತಾರೆ. ಯೇಸು ಸ್ವತಃ ದೇವರ ಪುತ್ರರಾಗಿದ್ದರೂ ಸಹ ಶರೀರ ರೂಪದಲ್ಲಿ ಇದ್ದ ಕಾರಣ ಗೆತ್ಸೆಮನಿ ತೋಪಿನಲ್ಲಿ ಹೇಳ್ತಾರೆ, ಅಯ್ಯೋ ನನ್ನ ಮನಸ್ಸನ್ನ ಕಾಡುತ್ತಿರುವ ವೇದನೆ. ಯಾವುದದು ವೇದನೆ? ಕಲ್ವಾರಿ ಶಿಲುಬೆ ಮೇಲೆ ನನ್ನ ಶರೀರವನ್ನ ಜಜ್ಜುವರು, ಹಿಂಸಿಸುವರು, ನನ್ನ ಶರೀರ ಅದಕ್ಕಾಗಿ ಸಿದ್ಧನಾಗಬೇಕು. ನಾನು ಪ್ರೀತಿ ಮಾಡಿದ ಈ ಜನರೇ ನನ್ನನ್ನು ಶಿಲುಬೆಗೆ ಜಡಿಯುವರು. ನಾನು ಸೌಖ್ಯಪಡಿಸಿದ ಈ ಜನರೇ ನನ್ನನ್ನು ಹುಡುಕಿ ಬಂದ ಈ ಜನರೇ ನನ್ನನ್ನು ತಳ್ಳಿಬಿಡುವರು. ಅದನ್ನು ನೆನೆಸಿಕೊಂಡು ಅವರ ಮನಸ್ಸು ಯಾತನೆಗೆ ಒಳಗಾಯಿತು, ಭಯಭೀತಿಯಿಂದ ತತ್ತರಿಸಿ ಹೋಯಿತು. ಪ್ರಾಣ ಹಿಂಡುವಷ್ಟು ವೇದನೆ, ರಕ್ತ ನಾಳಗಳು ಬಿರಿದು ರಕ್ತ ನೆಲದಲ್ಲಿ ಸುರಿಯುವಷ್ಟರ ಮಟ್ಟಿಗೆ, ಶಕ್ತಿಯುತವಾಗಿ ಪ್ರಾರ್ಥನೆ ಮಾಡುವಷ್ಟರ ಮಟ್ಟಿಗೆ ಅವರ ಶರೀರ ಭಯಭೀತಿಯಲ್ಲಿ ಉಂಟಾಯಿತು. ಆದರೆ ಪ್ರಾರ್ಥನೆ ಮೂಲಕ ದೇವರ ಶಕ್ತಿ ಸಶರೀರವಾಗಿ ಅವರಲ್ಲಿ ಆವರಿಸಿಕೊಂಡ ಕಾರಣ ಧೈರ್ಯವಾಗಿ ಎದ್ದು ದೇವರ ಚಿತ್ತವನ್ನು ಮುನ್ನಡೆಸಲು ಮುಂದಾದರು. ತಮ್ಮನ್ನ ಯಜ್ಞ ಬಲಿಯಾಗಿ ಸಮರ್ಪಿಸಲು ಸಿದ್ಧರಾದರು. ಪ್ರಾರ್ಥನೆ ಭಯವನ್ನ ಬಿಡುಗಡೆ ಮಾಡಿ ಧೈರ್ಯ ಸ್ಥೈರ್ಯದಿಂದ ತುಂಬಿಸುವಂಥದ್ದು ಪ್ರಾರ್ಥನಾ ಶಕ್ತಿಯಾಗಿದೆ. ಆದ ಕಾರಣ ಇವತ್ತು ನಿಮಗೆ ಭಯ ಇದೆಯಾ? ಜನರ ಬೆದರಿಕೆ ಇದೆಯಾ? ಅನೇಕರಿಗೆ ಆಫೀಸ್ಗೆ ಹೋಗೋದಕ್ಕೇನೋ ಒಂದು ಭಯ, ಜನರನ್ನ ಫೇಸ್ ಮಾಡೋದಕ್ಕೆ ಭಯ, ಮನೆ ಬಿಟ್ಟು ಹೊರಗಡೆ ಹೋಗೋದಕ್ಕೆ ಭಯ, ನಾನಾ ವಿಧವಾದ ಭಯಭೀತಿಗಳು. ಸುಮಾರು ಎಷ್ಟೋ 300ಕ್ಕಿಂತ ಹೆಚ್ಚಾದ ಭಯಭೀತಿಗಳ ರೋಗ ಇದೆ ಅಂತ ಸೈನ್ಸ್ ಹೇಳುತ್ತೆ. ಆದರೆ ಇಲ್ಲಿ ಭಯ ಸಹಜ, ಭಯ ಖಂಡಿತ ಸಹಜ ಎಲ್ಲರಿಗೂ. ಆದರೆ ಆ ಭಯವನ್ನ ಗೆಲ್ಲುವುದಾದರೂ ಹೇಗೆ? ಇಲ್ಲಿ ಪ್ರಾರಂಭದಲ್ಲಿ ಜನರು ನಮ್ಮನ್ನು ಬೆದರಿಸುತ್ತಿದ್ದಾರೆ ಎಂದು ಭಯಭೀತಿಯಿಂದ ತತ್ತರಿಸಿ ಹೋಗಿದ್ದ ಪ್ರೇಷಿತರು ಯೇಸುವಿನ ಕುರಿತು ಸಾರಕೂಡದು, ಯೇಸುವಿನ ಕುರಿತು ನೀವು ಮಾತನಾಡಕೂಡದು ಎಂದು ಸೆರೆಮನೆಯಲ್ಲಿಟ್ಟು ಅವರನ್ನ ಬಿಡುಗಡೆ ಮಾಡಿದ ಸಮಯದಲ್ಲಿ ಇನ್ನೆಂದಿಗೂ ನೀವು ಮಾತಾಡಬಾರದು ಎಂದು ಕಟ್ಟೆಚ್ಚರಿಕೆಯನ್ನ ನೀಡಿ ಅವರನ್ನು ಕಳುಹಿಸಿದಾಗ ಒಂದು ಕೋಣೆಯಲ್ಲಿ ಸೇರಿಕೊಂಡ ಪ್ರೇಷಿತರು ಸರ್ವೇಶ್ವರನ ಕಡೆ ಕರಗಳನ್ನೆತ್ತಿ ಪ್ರಾರ್ಥನೆ ಮಾಡುತ್ತಾರೆ. ಈ ಜನ ನಮ್ಮನ್ನು ಬೆದರಿಸುತ್ತಿದ್ದಾರೆ, ನಾವು ಹೊರಗಡೆ ಹೋಗೋದಕ್ಕೆ ಭಯ ಆಗ್ತಾ ಇದೆ, ಯೇಸು ಬಗ್ಗೆ ಮಾತನಾಡೋದಕ್ಕೆ ಭಯ ಆಗ್ತಾ ಇದೆ, ನಾವು ಏನು ಮಾಡುವುದು ಎಂದು ಭಯಭ್ರಾಂತರಾಗಿ ಒಂದು ಕೋಣೆಯಲ್ಲಿ ಕುಳಿತು ಪ್ರಾರ್ಥನೆ ಮಾಡುತ್ತಾರೆ. ಪ್ರಾರ್ಥನೆ ಅವರಲ್ಲಿ ಮಾಡಿದಂಥ ಅದ್ಭುತಕರವಾದ ಬದಲಾವಣೆಯನ್ನ ನೋಡಿ. ಹೀಗೆ ಪ್ರಾರ್ಥನೆ ಮಾಡಿದಾಗ ಅವ್ರು ಏನನ್ನ ಕೇಳ್ತಾರೆ? ಈ ಜನ ನಮ್ಮನ್ನ ಬೆದರಿಸ್ತಾ ಇದ್ದಾರೆ, ಆ ಜನರು ಅರ್ಥ ಮಾಡಿಕೊಳ್ಳುವಂತೆ ಪರಮ ಪೂಜ್ಯ ಯೇಸು ಕ್ರಿಸ್ತರ ಸೌಖ್ಯಪಡಿಸುವ ಹಸ್ತವನ್ನ ಚಾಚಿ, ಆ ಹಸ್ತ ಇಳಿದು ಬಂದಾಗ ಯೇಸು ನಾಮದಲ್ಲಿ ಅದ್ಭುತ ಕಾರ್ಯಗಳು, ಸೂಚನಾ ಕಾರ್ಯಗಳು, ರೋಗ ಸೌಖ್ಯಗಳು ಜರುಗಲಿ, ಯೇಸುವೇ ನಿಜವಾದ ದೇವರು ಎಂದು ಜನರು ಅರಿತುಕೊಳ್ಳಲಿ, ನಾವು ಧೈರ್ಯವಾಗಿ ಶುಭ ಸಂದೇಶವನ್ನು ಸಾರುವಂತೆ ನಮ್ಮನ್ನು ಬಲಪಡಿಸಿ ನಿನ್ನ ಮಹಿಮೆಯನ್ನು ಪ್ರಕಟಪಡಿಸಿ ಎಂದು ಪ್ರಾರ್ಥನೆ ಮಾಡುತ್ತಾರೆ. ಹಾಗೆ ನಮ್ಮ ಪ್ರಾರ್ಥನೆ ಇರುವಾಗ, ಹೀಗೆ ಪ್ರಾರ್ಥನೆ ಮಾಡಿದಾಗ ಅವರು ನೆರೆದಿದ್ದ ಸ್ಥಳ ಕಂಪಿಸಿತು. ಯಾವಾಗೆಲ್ಲ ಭೂಮಿ ಕಂಪಿಸುತ್ತೆ, ಅಲ್ಲಿ ಒಂದು ದೊಡ್ಡ ಅಭಿಷೇಕ ಇಳಿದು ಬರುತ್ತದೆ. ಪಂಚಾಶತಮ ಹಬ್ಬದ ಸಮಯದಲ್ಲಿಯೂ ಸಹ ದೊಡ್ಡ ಶಬ್ದ ಉಂಟಾಯಿತು, ಭೂಮಿ ಕಂಪಿಸುವಂತಾಯಿತು. ಪವಿತ್ರಾತ್ಮರ ಶಕ್ತಿ ಭೂಮಿ ಕಂಪಿಸುವಾಗ ಸ್ವರ್ಗದ ಬಾಗಿಲು ತೆರೆಯಲ್ಪಡುತ್ತದೆ. ನಿಮ್ಮ ಪ್ರಾರ್ಥನೆ ಸ್ವರ್ಗದ ಬಾಗಿಲನ್ನು ತೆರೆಯುವಂತೆ ಮಾಡುತ್ತದೆ. ಹೀಗೆ ಪ್ರಾರ್ಥನೆ ಮಾಡಿದಾಗ ಅವರು ನೆರೆದಿದ್ದ ಸ್ಥಳ ಕಂಪಿಸಿತು, ಅವರೆಲ್ಲರೂ ಪವಿತ್ರಾತ್ಮ ಭರಿತರಾದರು, ದೇವರ ಶುಭ ಸಂದೇಶವನ್ನು ಧೈರ್ಯವಾಗಿ ಸಾರತೊಡಗಿದರು. ಅವರು ಪ್ರಾರ್ಥನೆ ಮೂಲಕ ಅವರ ಇನ್ನರ್ ಮೈಂಡ್ ಅಥವಾ ಇನ್ನರ್ ಪರ್ಸನ್, ಅವರ ಮನಸ್ಸಿನ ಒಳಗಡೆ ಇದ್ದ ಎಲ್ಲ ಭಯಭೀತಿಯ ದುರಾತ್ಮಗಳು ಬಿಡುಗಡೆಯಾಗಿ ಶಕ್ತಿಯುತನಾದ ಪವಿತ್ರಾತ್ಮರು ಅವರಲ್ಲಿ ಇಳಿದು ಬಂದಾಗ ಧೈರ್ಯವಾಗಿ ಯಾವ ಜನರಿಗೆ ಭಯಪಟ್ಟರೋ, ಯಾರ ಬೆದರಿಕೆಗೆ ಭಯಪಟ್ಟರೋ ಅದೇ ಜನರ ನಡುವೆ ನಿಂತು ಯೇಸುವೆ ಏಕೈಕ ರಕ್ಷಕ ಎಂದು ಸಾರುವಂತೆ ದೇವರಾತ್ಮ ಅವರನ್ನ ಮಾರ್ಪಡಿಸಿತು. ಅದಕ್ಕಾಗಿ ಭಯಪಡಬೇಡಿ. ಅಲ್ಲಿ ಹಾಕಿ I will not fear ಅಂತ ಹಾಕಿ.
ಪವಿತ್ರಾತ್ಮರು ನನ್ನೊಳಗಿದ್ದಾರೆ, ಆಮೇನ್ ಅಂತ ಕನ್ಫೆಸ್ ಮಾಡೋಣ. ಈ ಕ್ಷಣದಲ್ಲಿ ಈ ಪ್ರಾರ್ಥನೆ, ಈ ದೇವರ ವಾಕ್ಯ ನಿಮ್ಮಲ್ಲಿರುವ ಎಲ್ಲ ಭಯಭೀತಿಗಳಿಂದ ಬಿಡುಗಡೆಯನ್ನು ನೀಡುವಂಥದ್ದಾಗಿದೆ. ನನ್ನ ವಾಕ್ಯವನ್ನು ಕಳುಹಿಸಿ ಅವರನ್ನು ಬಿಡುಗಡೆ ಮಾಡಿದೆನು. ಇದು ದೇವರ ವಾಕ್ಯ, ನಮ್ಮ ಸ್ವಂತ ಶಕ್ತಿ ಬಲ ಸಾಮರ್ಥ್ಯದಿಂದಲ್ಲ, ದೇವರ ವಾಕ್ಯದ ಶಕ್ತಿಯಿಂದಲೂ ಆತ್ಮರ ಬಲದಿಂದಲೂ ನಿಮಗೆ ಸಂಪೂರ್ಣವಾದ ಬಿಡುಗಡೆ ಉಂಟು. ಯಾರಿಗೆ ನೀವು ಭಯಪಡುತ್ತಿದ್ದ ರೂಮ್ ಕೋಣೆಯೊಳಗಡೆ ಅಡಗಿಕೊಂಡಿದ್ದೀರೋ, ನೀವು ಧೈರ್ಯವಾಗಿ ಈ ಲೋಕವನ್ನು ಎದುರಿಸುವ ಮಕ್ಕಳಾಗಿ ಮಾರ್ಪಾಡಾಗುತ್ತೀರಿ. ಎಲ್ಲಿ ನಿನಗೆ ಅವಮಾನವಾಗಿ, ಶಾಲಾ ಕಾಲೇಜುಗಳಲ್ಲಿ ನಿನಗೆ ಅವಮಾನ ಆಗಿರ್ಬೋದು, ಸ್ನೇಹಿತರ ಮಧ್ಯೆ ಅವಮಾನ ಆಗಿರ್ಬೋದು, ನನಗೆ ಕ್ಲಾಸ್ಗೆ ಹೋಗೋದು ಬೇಡ, ಕೆಲಸಕ್ಕೆ ಹೋಗೋದು ಬೇಡ, ಆದರೆ ಈ ವಚನ ನಿಮ್ಮನ್ನ ಧೈರ್ಯಶಾಲಿಯನ್ನಾಗಿ ಮಾರ್ಪಡಿಸಿ ಅದೇ ಸ್ಥಳದಲ್ಲಿ ಹೋಗಿ ನಿಮ್ಮನ್ನ ನಿಲ್ಲಿಸಿ ದೇವರ ನಾಮವನ್ನು ಮಹಿಮೆ ಪಡಿಸುವಂಥದ್ದಾಗಿದೆ. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಇಗೋ, ನಮ್ಮನ್ನ ಈ ಜನರು ಬೆದರಿಸುತ್ತಿದ್ದಾರೆ ಎಂದು ಭಯಭ್ರಾಂತರಾಗಿದ್ದ ಶಿಷ್ಯರು ಸರ್ವೇಶ್ವರನ ಕಡೆಗೆ ಕರಗಳನ್ನೆತ್ತಿ ಪ್ರಾರ್ಥಿಸಿದರು. ಕೀರ್ತನೆ 34 ವಚನ 4ರಲ್ಲಿ ಸರ್ವೇಶ್ವರನಿಗೆ ಅವರು ಮೊರೆ ಇಡಲು ಸರ್ವಾಪತ್ತಿನಿಂದ ಅವರನ್ನ ಬಿಡುಗಡೆ ಮಾಡಿದೆನು. ನಿರ್ಗತಿಕನು ನನಗೆ ಮೊರೆ ಇಡಲು ಸಕಲ ಭಯಭೀತಿಯಿಂದ ನಾನು ಅವರನ್ನು ವಿಮುಕ್ತಗೊಳಿಸಿದೆನು. ದೇವರ ವಾಕ್ಯ ನಮ್ಮನ್ನು ಬಿಡುಗಡೆ ಮಾಡುವಂಥದ್ದಾಗಿದೆ. ಯೇಸುವೆ, ಈ ಸಮಯದಲ್ಲಿ ಈ ವಾಕ್ಯವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರ ಮೇಲೆ ಆ ವಾಕ್ಯ ಜೀವವೂ ಆತ್ಮವೂ ಶಕ್ತಿಯೂ ಆಗಿ ಕಾರ್ಯ ಮಾಡಲಿ ಸ್ವಾಮಿ. ಎಸೆಕೆಲ್ ಪ್ರವಾದಿ ಒಣಗಿದ ಎಲುಬುಗಳಿಗೆ ಮಾತನಾಡಿದಾಗ ಆ ವಾಕ್ಯ ಜೀವಂತವಾಗಿ ಕಾರ್ಯ ಮಾಡಿತು. ಈಗ ಒಂದು ಪ್ರವಾದಿಯ ಅಭಿಷೇಕದಲ್ಲಿ ಈ ವಚನವನ್ನು ನಾನು ಕಳುಹಿಸಿಕೊಡುತ್ತಿದ್ದೇನೆ. ಇದು ಯಾರ ಯಾರ ಮನೆಗಳಿಗೆ ಹೋಗುತ್ತಿದೆಯೋ, ಯಾರೆಲ್ಲ ಇದನ್ನು ಆಲಿಸುತ್ತಿದ್ದಾರೋ, ಕೇಳಿಸಿಕೊಳ್ಳುತ್ತಿದ್ದಾರೋ, ಅವರನ್ನು ಕಾಡುತ್ತಿರುವ ಎಲ್ಲ ವಿಧವಾದ ಭಯಭೀತಿಯ ದುರಾತ್ಮಗಳು ಯೇಸು ನಾಮದಲ್ಲಿ ಬಿಡುಗಡೆಯಾಗಲಿ. ದೇವರು ನಮಗೆ ಭಯಭೀತಿಯ ಆತ್ಮವನ್ನ ಕೊಟ್ಟಿಲ್ಲ, ಹೇಡಿತನದ ಆತ್ಮವನ್ನ ಕೊಟ್ಟಿಲ್ಲ. ಧೈರ್ಯವುಳ್ಳ, ಬಲವುಳ್ಳ, ಸುಜ್ಞಾನವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ಪರಿಶುದ್ಧಾತ್ಮರು ಈ ಮುಂಜಾನೆ ವೇಳೆ ಪ್ರತಿಯೊಬ್ಬರ ಮೇಲೆ ಅಭಿಷೇಕವಾಗಿ ಇಳಿದು ಬರಲಿ. ಪರಾಕ್ರಮಶಾಲಿಯಾದ ಗಿದ್ಯೋನನೇ, ಎದ್ದು ನಿಲ್ಲು, ಸೈನ್ಯಗಳ ಕರ್ತರು ನಿನ್ನೊಂದಿಗಿದ್ದಾರೆ ಎಂಬ ವಚನದಂತೆ ಈ ದಿನದ ಹೋರಾಟವನ್ನು, ವಿಶ್ವಾಸದ ಹೋರಾಟವನ್ನು ಮುನ್ನಡೆಸಿ ಜಯಶಾಲಿಯಾಗುವ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.